ಮೊದಲನೇದಾಗಿ ಮೊದಲನೇದಾಗಿ ಎಲ್ಲಕ್ಕೂ ಕಾರಣ ನಮ್ಮ ಮನಸ್ಸು. ಎಲ್ಲಕ್ಕೂ ಕಾರಣ ನಮ್ಮ ಮನಸ್ಸು. ಅದಕ್ಕೊಬ್ಬ ಹೇಳ್ತಾನೆ, ಮನ ಏವ ಕಾರಣ ಮನುಷ್ಯಾಣ. ಮನುಷ್ಯ ತಮ್ಮ ನಿದ್ದೆ ಹೊಡಿಬೇಡಪ್ಪ, ನಿದ್ದೆ ಹೊಡಿಬೇಡ್ರೆ, ಏ ನಿದ್ದೆ ಹೊಡಿಬೇಡ, ಈ ಕಡೆ ಈ ಕಡೆ ಲಕ್ಷ ಇರಲಿ. ನಿದ್ದೆ ಹೊಡೆದ್ರೆ ನಂಗೆ ನಿದ್ದೆ ಬರ್ತಾ ನೋಡು. ನಿದ್ದೆ ನಿದ್ದೆ ಹೊಡಿಬಾರ್ದು. ಹಾ, ರಾತ್ರಿ ನಿದ್ದೆ ಹೊಡಿಬೇಕಾ? ಹೇಳ್ತಾರೆ ನಿಮ್ಗೆ, ನಿಮ್ಗೆ ಹೇಳ್ತೀನಿ ನಾನು. ಮನ ಏವ ಮನುಷ್ಯಾಣಾಂ ಕಾರಣ ಬಂಧ ಮೋಕ್ಷ. ಮನಸ್ಸಿರೋದ್ರಿಂದ ನಾವೆಲ್ಲ ಮನುಷ್ಯರು. ಇದೇ ಮನಸ್ಸು ನಮ್ಮ ಬಂಧನಕ್ಕೂ ಕಾರಣ, ನಮ್ಮ ಮುಕ್ತಿಗೂ ಕಾರಣ, ನಮ್ಮ ಒಳಿತಿಗೂ ಈ ಮನಸ್ಸೇ ಕಾರಣ, ನಮ್ಮ ಕೆಡುಕಿಗೂ ಈ ಮನಸ್ಸೇ ಕಾರಣ. ನಾವೇನಂತೀವಂದ್ರೆ, ನಮ್ದು ಏನಾರ ಹಾಳಾಯ್ತು, ನಮ್ಮ ಕೆಲಸ ಆಗಲಿಲ್ಲ, ನನ್ನ ಹಣೆ ಬರ ಅಂತೀವಿ. ಶರಣರು ಹಂಗೆ ಹೇಳಿಲ್ಲ. ಒಂದು ವಾದ ಹಣೆ ಬರ ಅಂಬೋರಲ್ಲ, ಇನ್ನೊಂದು ವಾದ ಪ್ರಯತ್ನ ಅಂಬೋರಲ್ಲ. ಪ್ರಯತ್ನ ಇಲ್ದೇನೆ, ಪರಿಶ್ರಮ ಇಲ್ದೇನೆ, ನಮ್ಮ ಯಾವುದೋ ನಾವು ವಿಚಾರ ನಾವು ಬಳಸಲಾರ್ದೇನೆ ನಮ್ಮ ಹಣೆ ಬರ ಚಲೋ ಆಗಿಲ್ಲ ಅಂದ್ರೆ ಸಾಧ್ಯನೇ ಇಲ್ಲ ಅನ್ನುವಂಥ ಮಾತನ್ನ ಶರಣರು ನಮ್ಗೆ ಹೇಳ್ತಾರೆ. ಈ ಉದಾಹರಣೆ ನಿಮ್ಗೆ ಹೇಳ್ಬೇಕು ಅಂದ್ರೆ, ಈಗ ಒಬ್ಬ ಯೋಧನ ಯುದ್ಧ ಮಾಡ್ಲಕ್ ಹೋಯ್ತಾನೆ, ಖಡ್ಗ ತಗೊಂಡು ಹೋಗ್ಲಿಲ್ಲ ಅಂದ್ರೆ ಸೋಲಾಗ್ತದೆ. ಸೋಲಾದ್ಮೇಲೆ ನಾನು ಹಣೆ ಬರದ ಸೋಲಾಗದಿತ್ತು ಅಂದ್ರೆ ಶರಣರು ಒಪ್ಪಲ್ಲ. ಈ ಉದಾಹರಣೆ, ಈ S S L C pass ಆಗಬೇಕು ಅಂದ್ರೆ ನೀವೆಲ್ಲ ಓದಬೇಕು. ಇಲ್ಲ ಸರ್ ಫೇಲ್ ಆಗೋಣ, ನಾನು ಹಣೆ ಬರದ ಫೇಲ್ ಆಗೋದಿತ್ತು ಅಂದ್ರೆ ಶರಣರು ಒಪ್ಪಲ್ಲ, ಅಭ್ಯಾಸ ಮಾಡಬೇಕು. ಒಬ್ಬ ನಾವಿಕನ ಹಡಗು ನಡೆಸ್ತಿರ್ತಾನೆ. ಹಡಗು ನಡೆಸ್ಬೇಕಪ್ಪ ಅಂದ್ರೆ ಅವನಿಗೆ ಹರಿಗೋಲು ಮುಖ್ಯ, ಹರಿಗೋಲು ಮುಖ್ಯ. ಹರಿಗೋಲು ಬಿಟ್ಟು ಯುದ್ಧಕ್ಕೆ ಹೋದನಂದ್ರ, ಧ್ವನಿ ನಡ್ಸ್ಲಕ್ ಹೋದನಂದ್ರ ಹಡಗು ಮುಣುಗ್ತದ. ಹಡಗು ಮುಣುಗ್ತು ಅಂದ್ರೆ ನನ್ನ ಹಣೆ ಬರ ಅಂತ ಹೇಳಿದ್ರೆ ಒಪ್ಪಲ್ಲ ಶರಣರು. ಅದಕ್ಕೆ ಶರಣರು ಹೇಳ್ತಾರಂದ್ರ, ಪ್ರಯತ್ನ, ಪ್ರಯತ್ನ, ಪರಿಶ್ರಮ, ಪರಿಶ್ರಮ, ತ್ಯಾಗ ಇವೆಲ್ಲ ನಮಗೆ ಬೇಕು. ಆವಾಗ ನಮ್ಮ ಬದುಕು ಚಲೋ ಆಗ್ತದ. ನಮ್ಮ ಬದುಕು ರೂಪಿಸಿಕೊಳ್ಳುವವರು, ನಮ್ಮ ಬದುಕಿನ ರೂವಾರಿಗಳು, ನಮ್ಮ ಬದುಕನ್ನು ಬರೆಯುವಂಥವರು ಎಲ್ಲೋ ಮೇಲಿಲ್ಲ. ನಮ್ಮ ಬದುಕನ್ನು ಬರೆದುಕೊಳ್ಳುವವರು ಅನ್ರಿ, ಬದುಕನ್ನು ಬರೆದುಕೊಳ್ಳುವವರು ನಾವೇ. ಇಟ್ರ ಅನ್ರಿ, ನಾವೇ. ನಮ್ಮ ಬದುಕು ಬರ್ಕೊಳ್ಳೋರು ಯಾರು? ಈಗ ನಿದ್ದೆ ಹೊಡೆದ್ರಿ ಕ್ಲಾಸ್ನಾಗ ನೀವು ಪಾಸ್ ಆಯ್ತ್ರೆ ಹೇಳ್ರಿ, ಪಾಸ್ ಆಯ್ತ್ರೆ? ಮತ್ತೇನು ಮಾಡ್ಬೇಕು? ಹಾ, ನಿಮಗ ಈಗ ನಮ್ ನಮ್ಗೆ ನಾವು ಹೇಳ್ಕೊತೇವೆ, ಈಗ ಕಾಯಕ್ ಮಾಡ್ಲಿಲ್ಲ, ಕೆಲಸ ಮಾಡ್ಲಿಲ್ಲ, ಬಡತನ ಬರ್ತದ. ಏ ದೇವ್ರ ನಮ್ಗೆ ಬಡತನ ತಂದ ಅಂದ್ರೆ ಒಪ್ತಾರೆ? ಆಕರಿಗೆ ಬಿಡ್ಬೇಡು, ಈಗ ನಾವು ಕೆಲಸನೇ ಮಾಡಲ್ಲ, ಕಾಯಕ ಮಾಡಲ್ಲ, ಬಡತನ ಬರ್ತದ. ಈ ಹೊಲದಾಗ ಕೆಲಸನೇ ಮಾಡಲ್ಲ, ಹೊಲ ಬೆಳೆಯಲ್ಲ. ನಾನು ಹೊಲ ಬೆಳೆದಿಲ್ರಿ, ಮಗ್ಗಲು ಹೊಲದಾಗ ಏನಪ್ಪ ಒಂದು ಹತ್ತು ಚೀಲ ಆಯ್ತು, ನಾನು ಎರಡು ಚೀಲ ಅದು ಅಂದ್ರೆ ಅದಕ್ಕೆ ಕಾರಣ ಯಾರು? ನಾವೇ. ಅದಕ್ಕೆ ಶರಣರು ನಮ್ಗೆ ಏನ್ ಕೊಟ್ರು ಅಂದ್ರ ಕಾಯಕ. ಏನ್ ಕೊಟ್ರು? ಬಸವಣ್ಣನವರು ಕಲ್ಯಾಣವನ್ನು ಹೆಂಗೆ ಕಟ್ಟಿದ್ರು ಅಂತಂದ್ರ ಕಾಯಕ ಮತ್ತು ದಾಸೋಹ, ಎರಡು ಸೂತ್ರ. ಬಸವಣ್ಣವರು ಮನುಷ್ಯ ಹೆಂಗ್ ಕಟ್ಟಿದ್ರು ಅಂದ್ರ ಬಂದವರಿಗೆ ಶರಣು, ಬಾಗಿದ ತಲೆ ಮುಗಿದ ಕೈಯಾಗಿ ಬಂದವರನ್ನ ಶರಣು ಶರಣಾರ್ಥಿ ಅಂದರು. ಯಾರು ಬಸವಣ್ಣನವರ ಕೀರ್ತಿಯನ್ನ ಕೇಳಿ ಕಲ್ಯಾಣಕ್ಕೆ ಬಂದ್ರು, ಕಲ್ಯಾಣಕ್ಕೆ ಬಂದ್ರು ಅವ್ರಿಗೆ ಕರೆದು ಸ್ವಾಗತ ಮಾಡಿದ್ರು, ಕೈ ಮುಗಿದು ಕರೆದ್ರು, ಮರುದಿವಸ ಅವ್ರಿಗೆ ಹೇಳಿದ್ರು, ನೀವು ಒಂದು ಕಾಯಕ ಮಾಡ್ಲೇ, ವರ್ಕ್ ಕಂಪಲ್ಸರಿ, ಕಾಯಕವೇ ವರ್ಕ್ is bus. ಶರಣರು ನಮಗೆ ಹೇಳಿದ್ರು, ಕಾಯಕ ಮಾಡಿದ್ರೆ ಯಾರಿಗೆ ಕಂಬೀಳಲ್ಲ, ಯಾರಿಗೆ ಕಂಬೀಳಲ್ಲ. ಯಾಕೆ ಕಂಬೀಳಲ್ಲ ಅಂದ್ರ ಕೈ ಎಸವ ಒಂದೇ ಅದ, ಎರಡವ, ಹೊಟ್ಟೆ ಎಸದ ಯಾಕೆ ಕಂಬೀಳ್ತದ? ಶರಣರು ಕೇಳ್ತಾರ ನಮ್ಗೆ, ನಾ ಕೇಳತ್ತಿಲ್ಲ ನಿಮಗೆ. ಶರಣರು ಕೇಳ್ತಾರ, ದೇವ್ರ ಕೈ ಯಾಕೆ ಕೊಟ್ಟನ?
ಕೆಲಸ.
ಕೈಗಳೆರಡು ಹೊಟ್ಟೆ ತಾನೊಂದು, ಏನ್ ಇಹುದಿದರ ಅರ್ಥ? ಒಬ್ಬ ದಾರ್ಶನಿಕ ಅಂತನ, ಕೈಗಳೆರಡು ಹೊಟ್ಟೆ ತಾನೊಂದು, ಏನ್ ಇಹುದಿದರ ಅರ್ಥ? ಇಮ್ಮಡಿ ಮಾಡೈ ಒಮ್ಮಡಿ ಉಣ್ಣೈ. ಎರಡು ಪಟ್ಟು ಮಾಡ್ರಿ, ಒಂದು ಪಟ್ಟ. ನಾವು ಹಂಗೆಲ್ಲ ಮಾಡ್ತೇವ್ರಿ, ಕೆಲಸ ಮಾಡೋದಿಲ್ಲ, ಎರಡು ಪಟ್ಟು ಉಂಬೋದು. ಕಮ್ಮಿ ಬೀಳ್ತದ ಇಲ್ಲ? ಬೀಳ್ತದಿಲ್ಲೋ? ರೈಟ್. ಅದಕ್ಕೆ ಶರಣರು ನಮಗೆ ಕೊಟ್ಟಿದ್ದ ಕಾಯಕ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛಾ ಪಡ್ತಾ ಇದ್ದೀನಿ. ಶರಣ ಬಂಧುಗಳೇ, ಅಂತಹ ಕಾಯಕ ಪ್ರೇಮಿಗಳಲ್ಲಿ, ಕಾಯಕ ಜೀವಿಗಳಲ್ಲಿ, ಏಳ್ನೂರ ಎಪ್ಪತ್ತು ಅಮರ ಗಣಗಳಲ್ಲಿ, ಏಳ್ನೂರ ಎಪ್ಪತ್ತು ಮುಕ್ತಾತ್ಮರಲ್ಲಿ, ಬಸವಣ್ಣನವರು ಕಟ್ಟಿರುವಂತಹ ಅನುಭವ ಮಂಟಪದಲ್ಲಿ ಏಳ್ನೂರ ಎಪ್ಪತ್ತು ಅಮರಗಣಗಳು, ಲಕ್ಷದ ತೊಂಬತ್ತಾರು ಸಾವಿರ ಚರಜಂಗಮರಲ್ಲಿ ನಮ್ಮ ಬಾದಾಮಿ ಭಾಗದ ಬಾದಾಮಿ ಭಾಗದ ಒಬ್ಬ ಶರಣರು ಯಾರು? ಹೂಗಾರ. ನೆನಪಿರ್ತದೆ ನಿಮಗೀಗ? ಹೂಗಾರ ಅನ್ರಿ, ಹೂಗಾರ. ಹಾ, ಆ ಶರಣರ ಜಯಂತಿ ಇವತ್ತ. ನಮ್ಮೆಲ್ಲ ಹೂಗಾರ ಶರಣರು, ನಮ್ಮೆಲ್ಲ ಮಕ್ಕಳು, ನಮ್ಮೆಲ್ಲ ತಾಯಂದಿರು, ನಮ್ಮೆಲ್ಲ ಸಂಗೀತಗಾರರು, ಪೂಜ್ಯರ ನೇತೃತ್ವದಲ್ಲಿ ಇವತ್ತ ಹೂಗಾರ ಮಾದಣ್ಣವ್ರ ಬಗ್ಗೆ ಒಂದು ನಾಲ್ಕೇ ಮಾತು ಹೇಳ್ತೀನಿ, ಹೆಚ್ಚಿಗೆ ಹೇಳಲ್ಲ. ನಿದ್ದೆ ಹೊಡಿಬೇಡ್ರಿ ಯಾರು, ಹೊಡೆಯಲ್ಲ, ಆಕರ್ಕಿ ಬಿಡಬೇಡ್ರಿ. ಆಕರ್ಕಿ ಮೊದಲು ಬ್ಯಾಸರ್ಕಿ, ಆಮೇಲೆ ಆಕರ್ಕಿ, ಆಮೇಲೆ ತೂಕುಡ್ಕಿ, ಆಮೇಲೆ ಗೊರಕಿ. ಬರ್ತದಿಲ್ಲ? ಬರಲ್ಲ? ಅಂಜಬೇಡ್ರಿ, ಹೇಳ್ರಿ, ಬರ್ತದ ಬರಲ್ಲ? ಹಾ, ಅಪ್ಪರ ಮುಂದೆ ಅಂಜಬೇಡ್ರಿ, ನೀವು ಫ್ರೀಯಾಗಿ ಮಾತಾಡ್ರಿ. ಅಪ್ಪರ್ ಏನು ಮಾಡಲ್ಲ ನಿಮ್ಗೆ, ಓಕೆನಾ? ಕೇಳ್ತ್ರೆ ಮಾತು ಕೇಳ್ತ್ರಿಲ್ರಿ? ರೈಟ್. ಇವತ್ತು ಒಬ್ಬ ಮಹಾನ್ ಶರಣ ಹೂಗಾರ ಮಾದಣ್ಣನವ್ರ ಬಗ್ಗೆ ನಾವು ನೋಡ್ತಾ ಇದ್ದೇವೆ. ಹೂಗಾರ ಮಾದ ಮಾದಣ್ಣ ಅಥವಾ ಮಾದಯ್ಯ ಹನ್ನೆರಡನೇ ಶತಮಾನದ, ಅಂದ್ರೆ ಬಸವ ಬಸವಣ್ಣನವರ ಸಮಕಾಲೀನರಾಗಿರುವಂತಹ ಹೂಗಾರ ಮಾದಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಬಾಳಿ ಬದುಕಿದ್ರು. ಅವರ ತಂದೆ ಮಹಾದೇವ, ತಾಯಿ ಹೆಸರು ಗೊತ್ತಾಗಿಲ್ಲ. ಮಾದ ತಂದೆ ಮಹಾದೇವ, ತಾಯಿ ಹೆಸರು ಗೊತ್ತಾಗಲಿಲ್ಲ. ಇಂಥವರ ಮಗನಾಗಿ ಅವ್ರ ಊರ ಬಗ್ಗೆ ಇನ್ನೂ ಚೆನ್ನಾಗಿ ಗೊತ್ತಾಗಲಿಲ್ಲ. ಸಂಶೋಧಕರು ಇನ್ನೂ ಚರ್ಚೆ ಮುಂದುವರ್ಸ್ಬೇಕಾಗ್ಯದ. ಅದಕ್ಕೆ ಬಾದಾಮಿ ಹತ್ತಿರ ಇರುವಂಥ ಒಂದು ಹಳ್ಳಿ ಅಂತ ಹೇಳಿ ಇಟ್ಕೊಂಡಾರ. ಅಂಥ ಅವರ ಪತ್ನಿ ಹೆಸರು ಕೂಡ ಮಹಾದೇವಿ. ಹೆಂಗದ ನೋಡ್ರಿ, ಪತ್ನಿ ಹೆಸರು ಮಹಾದೇವಿನೇ. ಅವ್ರಿಗೊಬ್ಬ ಮಗ ಇದ್ದ, ಅವನ ಹೆಸರು ಲಿಂಗಣ್ಣ ಅಂತ ಹೇಳಿ ಚರಿತ್ರೆಕಾರರು ಅವರ ಚರಿತ್ರೆ ಬಗ್ಗೆ ಹೇಳ್ತಾರ. ಅಂಥ ಮಾದಣ್ಣನವರು ಎಲ್ಲಿಗೆ ಬಂದರು? ಎಲ್ಲಿಗೆ ಬಂದರು? ಪಾಲ್ಕಿ ಬಂದ್ರ? ಕಲ್ಯಾಣಕ್ಕೆ ಬಂದ್ರು. ಎಲ್ಲಿಂದ? ಬಾದಾಮಿಯಿಂದ ಕಲ್ಯಾಣಕ್ಕೆ ಬಂದ್ರು. ಬಂದು ಏನ್ ಮಾಡಿದ್ರು? ಬಸವಣ್ಣವ್ರ ಹತ್ತಿರ ಬಸವಣ್ಣವ್ರು ಕರೆದ್ರು, ಸ್ವಾಗತ ಮಾಡಿದ್ರು, ಅವರಿಗೆ ಬಹಳ ಗೌರವ ಕೊಟ್ಟರು. ಮರುದಿನ ಹೇಳಿದ್ರು, ಮಾದಣ್ಣನವರೇ, ಇವತ್ತ ನೀವು ಬಂದ್ರೆ ನಿಮ್ಗೆ ಸ್ವಾಗತದ, ಆದ್ರೆ ನಾಳೆಯಿಂದ ನೀವು ಕಾಯಕ ಮಾಡಲೇಬೇಕು. ಒಂದು ಕಾಯಕ, ನಿಮ್ಮ ನಿಮ್ಮ ಇಷ್ಟದ ಕಾಯಕವನ್ನು ಮಾಡಲೇಬೇಕನ್ನುವಂಥ ಬಸವ ಗುರುವಿನ ಅಪ್ಪಣೆ ಮೇರೆಗೆ ಅವರು ಕಾಯಕವನ್ನು ಕೈಕೊಂಡ್ರು. ಏನು ಕಾಯಕ ಅವ್ರದ್ದು ಅಂತಂದ್ರೆ, ಏನು ಶರಣರು ಪೂಜಾ ಮಾಡ್ತಿದ್ರು, ಶರಣರೆಲ್ಲ ಪೂಜಾ ಮಾಡ್ತಿದ್ರಲ್ಲ, ಆ ಶರಣರ ಪೂಜೆಗೆ ಏನ್ ತಂದು ಕೊಡ್ತಿದ್ರು? ಹೂವ. ಏನ್ ತಂದು ಕೊಡ್ತಿದ್ರು? ಅದಕ್ಕೆ ಅವ್ರಿಗೆ ಹೂಗಾರ. ಅದು ಹೂಗಾರಕ್ಕೆ ಮರಾಠಿದಾಗ ಮಾಲ್ಗಾರ. ಮಾಲ್ಗಾರ ಅಂದ್ರೆ ಅವರೇ, ಹೂಗಾರ ಅಂದ್ರೆ ಅವರೇ, ಮರಾಠಿದಾಗ ಫುಲಾರಿ ಅಂದ್ರೂ ಅವರೇ. ಫುಲಾರಿ, ಫುಲ್ ಹೇಳ್ತಾ ಅಂತ ಹೂಗಾರ ಮಾದಣ್ಣವ್ರ ಕಾಯಕ ಯಾವುದು? ಪೂಜೆಗೆ ಅಂತಂದು ಕೊಡ್ತಿರು? ಹಾ, ನೆನ್ಪಿರ್ತದೀಗ? ರೈಟ್. ಹೂಗಾರ ಮಾದಣ್ಣನವರಿಗೆ ಲಿಂಗ ದೀಕ್ಷೆ ಆಗ್ತದ. ಸಕಲೇಶ ಮಾದಣ್ಣ ಅನ್ನುವಂತಹ ಶರಣರು ಅವ್ರಿಗೆ ಲಿಂಗ ದೀಕ್ಷೆ ಮಾಡ್ತಾರ. ಆ ಕಾಯಕ ಅವ್ರು ಹೆಂಗ್ ಮಾಡ್ತಿರೋ ಅಂದ್ರೆ ಭಕ್ತಿ, ನಿಷ್ಠೆ, ಶ್ರದ್ಧೆ. ಕಾಯಕ ಹೆಂಗ್ ಮಾಡ್ಬೇಕು? ಭಕ್ತಿ, ನಿಷ್ಠೆ, ಶ್ರದ್ಧೆ, ಮನಪೂರ್ವಕ ಯಾವುದೇ ಕಾಯಕ ಮಾಡ್ಬೇಕು. ಮಾಡಿದ್ರ ಅದು ಹೆಂಗ್ ಮಾಡ್ಬೇಕು? ಭಕ್ತಿ. ಭಕ್ತಿ ಅಂದ್ರೇನು? ಪ್ರೀತಿ. ಭಕ್ತಿ ಅಂದ್ರೇನು? ಪ್ರೀತಿ, ನಿಷ್ಠೆ, ಶ್ರದ್ಧೆಯಿಂದ ಕಾಯಕ ಮಾಡ್ಬೇಕ್ರಿ. ಅಂಥ ಕಾಯಕ ಮಾಡ್ತಕ್ಕಂಥವ್ರು ಯಾರು? ಹೂಗಾರ ಮಾದ.
ಕೇಳ್ರಿ, ಕಾಯಕ ಹೆಂಗ್ ಮಾಡ್ಬೇಕು ಅಂದ್ರ, ಇರುವ ಕೆಲಸವ ಮಾಡು ಮನಸ್ಸಿಟ್ಟು ಗುಣಗದೆ ಅಂತಾರೆ ಒಬ್ಬ ಶರಣರು, ಒಬ್ಬ ಒಬ್ಬ ಕವಿ. ಯಾವುದೇ ಕೆಲಸ ಮನಸ್ಸಿಟ್ಟು ಮಾಡ್ಬೇಕ್ರಿ. ಮನ್ಸಿಲ್ಲ ಮನ್ಸು ಮಾಡಿದ್ರಿ ಕೆಲಸ ಫೇಲ್. ನೀವು ವ್ಯಾಪಾರ ಮಾಡ್ರಿ, ವಕೀಲ್ತನ ಮಾಡ್ರಿ, ಚಾಹೆ ಸೇವಾ ಮಾಡ್ರಿ, ನೀವು ಏನೇ ಮಾಡಿ ಓದೋದಿರ್ಲಿ, ಯಾವುದೇ ಕಾಯಕ್ಕಿರ್ಲಿ, ಹೆಂಗ್ ಮಾಡ್ಬೇಕು? ಹೆಂಗ್ ಮಾಡ್ಬೇಕು? ಹಾ, ಇಲ್ದ್ರ ಬಾಡಿ ಪ್ರೆಸೆಂಟ್ ಮೈಂಡ್ ಆಬ್ಸೆಂಟ್. ಹೆಂಗೈತದಂದ್ರ ಕೆಲಸ ಕೋಲಾರದಾಗ ಮನ್ಸು ಮೈಲಾರದಾಗ, ಕೆಲಸ ಕೋಲಾರದಾಗ ಮನ್ಸೆಲ್ಲದ ಹಾಂಗಿತ್ತಂದ್ರೆ ಕೆಲಸ ಫೇಲ್. ಅದಕ್ಕೆ ಶರಣರು ಕಾಯಕವನ್ನು ಹೆಂಗ್ ಮಾಡಿದ್ರು ಅಂತಂದ್ರ ಮನಸ್ಸಿಟ್ಟು ಮಾಡಿದ್ರು, ಶ್ರದ್ಧೆಯಿಂದ ಮಾಡಿದ್ರು, ಭಕ್ತಿಯಿಂದ ಮಾಡಿದ್ರು. ಅದಕ್ಕೆ ಕಾಯಕವೇ ಅವರಿಗೆ ಯಾಕೆ ಕೈಲಾಸ ಆಯ್ತು ಅಂದ್ರ, ಕಾಯಕ ಮಾಡುವಾಗ, ಭಕ್ತಿಯಿಂದ ಮಾಡುವಾಗ, ಪ್ರೀತಿಯಿಂದ ಮಾಡುವಾಗ, ಮನಸ್ಸಿಟ್ಟು ಮಾಡುವಾಗ ಸಮಯ ಹೋಗಿದ್ದು ಗೊತ್ತಾಗಲ್ಲ. ಭಾಳ ಚಂದ ಚಂದ ಮನ್ಸಿಗೆ ಸಮಾಧಾನ ಕೊಡ್ತದ, ಶಾಂತಿ ಕೊಡ್ತದ, ದುಡ್ಡು ಸಿಗ್ತದ, ಗೌರವ ಸಿಗ್ತದ, ಮನ್ನಣೆ ಸಿಗ್ತದ. ಈ ಕಾರಣಕ್ಕಾಗಿ ಶರಣರು ಏನ್ ಹೇಳಿದ್ರು ನಮ್ಗೆ, ಕಾಯಕ ಮಾಡ್ರಿ, ಆ ಕಾಯಕವೇ ಕೈಲಾಸ ಅನ್ನುವಂಥ ಮಾತನ್ನು ಶರಣರು ನಮ್ಗೆ ಹೇಳಿದ್ರು. ಅಂಥ ಕಾಯಕ ಜೀವಿ, ಕಾಯಕ ಪ್ರೇಮಿ ಹೂಗಾರ ಮಾದಣ್ಣನವರು ಏನು ಒಂದ್ಸಲ ಆಗ್ತದ ಅಂದ್ರೆ ಅವರಿಗೆ ಒಂದು ಉದಾಹರಣೆ ಹೇಳಿ ನಾನು ಕೊನೆಗೆ ಬರ್ತೀನಿ. ಏನು ಅಂದ್ರೆ, ಒಂದ್ಸಲ ತಮ್ಮ ಶಿವ ಅವ್ರಿಗೆ ಪರೀಕ್ಷೆ ಮಾಡ್ಲಕ್ ಬಂದ ನಾನು ಎಲ್ಲ ಪವಾಡ, ಬಹುಶಃ ಆಯ್ತೋ ಇಲ್ಲೋ ಗೊತ್ತಿಲ್ಲ. ಶಿವ ಯಾರಿಗೆ ಪರೀಕ್ಷೆ ಮಾಡ್ಲಕ್ ಬಂದಂತ? ಹೂಗಾರ ಮಾದಣ್ಣವ್ರಿಗೆ. ಹೂಗಾರ ಮಾದಣ್ಣವ್ರು ಹಿಂಗೆ ಹೊಂಟಿದ್ರು. ಶಿವ ಜಂಗಮ ವೇಷದಾಗ ಬಂದ ಬಂದಂದ, ಮಾದಣ್ಣನವರೇ, ನಿಮ್ಮ ಭಕ್ತಿ, ನಿಮ್ಮ ಶ್ರದ್ಧೆ, ನಿಮ್ಮ ಕೆಲ್ಸಕ್ಕೆ ನಾ ಮೆಚ್ಕೊಂಡಿನಿ. I am appreciate for your work, ನಾ ಭಾಳ ಖುಷಿಯಾಗಿನಿ, ಅದಕ್ಕೆ ಕೈಲಾಸ ಕರ್ಕೊಂಡು ಹೋಗ್ತೀನಿ ಅಂದ್ರು. ಅವ್ರು. ಯಾರಿಗೆ? ಮಾದಣ್ಣ. ನಿಮಗೆ ಹಿಂಗೆ ಕರೆದ್ರೆ ಹೋಯ್ತೀರಾ ಇಲ್ಲ ಕೈಲಾಸಕ್ಕೆ? ಹೋಗಲ್ರಿ. ಶಿವ ಬಂದು, ಸಾಕ್ಷಾತ್ ಶಿವನೇ ಬಂದು ನಡಿ ನಿಮ್ಗೆ ಕರ್ಕೊಂಡು ಹೋಯ್ತೇವೆ ಅಂದ್ರೆ ನಾವು ಹೋಯ್ತೇವೆ ಹೋಗಲ್ಲ. ಒಳ್ಳೆ ಕೈಲಾಸ ಹೋಗ್ಲಿ. ನನಗೆ ಯಾರ ಬಂದು ಸರ್ ನೀವು ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಕರ್ಲಕ್ಕೆ ಯಾರ ಬಂದರು ಹೋಯ್ತಾನ ಇಲ್ಲ? ಹೋಯ್ತೇವಿಲ್ರಿ. ಆದ್ರೆ ಮಾದಣ್ಣವ್ರು ಏನಂತಾರ, ಶಿವನಿಗೆ, ಜಂಗಮ ಶಿವನಿಗೆ ಅಂತಾರಂತ, ನಾ ಕೈಲಾಸಕ್ಕೆ ಬರಲ್ಲ. ಕೈಲಾಸಕ್ಕೆ ಯಾಕೆ ಬರಲ್ಲ ಅಂದ್ರೆ, ಕೈಲಾಸಕ್ಕೆ ನಾ ಬಂದಂದ್ರೆ ನನ್ನ ಕೆಲಸ ಏನಾಯ್ತದ? ಹಾಳಾಯ್ತದ, ನನ್ನ ಕೆಲಸ ಕೆಡ್ತದ, ನನ್ನ ಕೆಲಸ ನಿಂತು ಹೋಯ್ತದ. ನನ್ನ ಕೈಲಾಸ ಎಲ್ಲದ? ಕಾಯಕದಾಗೆ ಕೈಲಾಸ ಅದ. ಯಾರು ಹೇಳಿದ್ರು? ಮಾದಣ್ಣ. ಅದಕ್ಕೆ ಶರಣರ ಕಾಯಕಕ್ಕೆ ಎಷ್ಟು ಮಹತ್ವ ಕೊಟ್ಟಿರು ಅಂದ್ರೆ ಅವ್ರಂತಾರ, ಕುಂಬಾರ ಗುಂಡ ಇರ್ಬೋದು, ಹೂಗಾರ ಮಾದಣ್ಣ ಇರ್ಬೋದು, ಮತ್ತೊಬ್ರು ಮತ್ತೊಬ್ರು ಇರ್ಬೋದು, ಬೇಡನಗೆ ಕೈಲಾಸ. ಕೈಲಾಸ ಬೇಡ. ಕೈಲಾಸದಾಗ ಏನದ ಅಲ್ಲಿ? ಕೈಲಾಸದಾಗ ಏನದ? ಬರೀ ಮೈಗಳ ಹರ.
ಸೋಮಾರಿಗಳ ಹರ ಬರೀ ಕುಂತ ಆರಾಮಿರ್ತಾರ ಅವರು, ಐಷಾರಾಮಿ ಜೀವನ ಮಾಡ್ತಾರ. ಐಷಾರಾಮಿ ಜೀವನ ಕೆಲಸನೇ ಮಾಡಲ್ಲ, ಅವ್ರಿಗೆ ಏನು ಕಾಯಕಿಲ್ಲ ಅಂದ್ರೆ ಅಲ್ಲಿ ಹೆಂಗೆ ಮನ್ಸು ಬರ್ತದ್ರಿ? ಮನ್ಸು ಬರ್ತದ? ಯಾವ್ರಿಗೆ ಕೇಳ್ರಿ, ಕೆಲಸ ಇಲ್ದಿರ ಒಂದು ನಾಲ್ಕು ಗಂಟೆ ಕೂಡ್ರಿ ಮನ್ಯಾಗ, ಮನ್ಸು ಬರ್ತದ? ಬರ್ತದೇನ್ರಿ ಮಾಲ್ಗಾರವ್ರೇ? ಬರಲ್ಲ. ನೀವು ಗೊತ್ತ ಕೆಲಸನೇ ಇಲ್ರಿ ಗೊತ್ತಾ, ಮನ್ಸೇ ಬರಲ್ಲ. ಮನ್ಸು ಬರಲ್ಲ ಅಂದ್ರೆ ನರಕ. ಎಲ್ಲಿ ಮನಸ್ಸು ಬರ್ತದ ಅದು ಕೈಲಾಸ. ಅದಕ್ಕೆ ಶರಣರಂದರು, ಹೂಗಾರ ಮಾದಣ್ಣ ಅಂದರು, ನಾ ಕೈಲಾಸಕ್ಕೆ ಬರಲ್ಲ. ಯಾಕ? ನಿನ್ನ ಕೈಲಾಸಕ್ಕೆ ಬಂದಂದ್ರ ನನ್ನ ಕೆಲಸ ಹಾಳಾಯ್ತದ, ಅದಕ್ಕೊಂದು ಕೆಲಸ ಮಾಡು, ನೀ ಬಿ ಇಲ್ಲೇ ಇರು. ಶಿವನಿಗಂತಾರಂತ, ಜಂಗಮ ಶಿವನಿಗಂತಾರಂತ, ನೀ ಏನ್ ಮಾಡು, ಇಲ್ಲೇ ಇರು. ಎಲ್ಲಿ? ಇಲ್ಲೇ ಇರು. ಇದೇನದ ಇದು? ಭೂಮಿ ಏನದ ಇದು? ಪೃಥ್ವಿ ಇದು ಸ್ವರ್ಗದಾಲಯ. ಶರಣರು ಹೇಳ್ತಾರೆ, ಪೃಥ್ವಿ ಇದು ಸ್ವರ್ಗದಾಲಯ, ಸ್ವರ್ಗದಾಲಯ. ಸ್ವರ್ಗವದು ಪರದೇಶಿ, ಸ್ವರ್ಗ ಪರದೇಶಿ ಅದ, ಅಲ್ಲಿ ಯಾರಿಲ್ಲ. ಹಿಂಗ ಹರಣ ಯಾರ ಪ್ರೇಮ ಮಾಡೋರು? ಹಿಂಗ ನಡೀತದಲ್ಲಿ ಕೆಲಸ ಅಲ್ಲಿ ಸ್ವರ್ಗದಾಗ ನೋಡ್ರಿಲ್ರಿ. ಸ್ವರ್ಗದಾಗ ಬರೀ ಹಿಂಗ್ ಕುಂತಾರೆ, ಈಗ ಹೆಂಗೆ ಹೆಂಗ್ ಕುಂತಾರ, ಹೆಂಗ್ ಕುಂತಾರ, ಹಿಂಗೆ ಏನ್ ಮಾಡ್ಕೋತ ಆಶೀರ್ವಾದ. ಇದು ಸ್ವರ್ಗ ಬೇಡ, ಕೈಲಾಸ ಬೇಡ, ನಾನು ಇದೇ ಕೈಲಾಸ, ಕಾಯಕವೇ ಕೈಲಾಸ ಅನ್ನುವಂಥ ಮಾತನ್ನ ಮಾದಣ್ಣನವರು ಹೇಳ್ತಾರ. ಇಂಥ ಮಾದಣ್ಣನವರ ಕಾಯಕದ ಬಗ್ಗೆ ಒಂದೆರಡು ಮಾತು ಹೇಳ್ತೀನಿ. ಅವ್ರ ಕಾಯಕ ಏನಿತ್ತು? ಹೂವ ಮಾರೋದಿತ್ತಲ್ಲ, ಹೂವ ಮಾರೋದಿತ್ತಲ್ರಿ. ಕೊನೆಗೆ ಒಂದು ಪವಾಡ ಏನಾಯ್ತು ಅಂದ್ರೆ, ಮಾದಣ್ಣನವ್ರು ಲಿಂಗೈಕ್ಯರಾಗ್ತಾರೆ, ಲಿಂಗೈಕ್ಯರಾಗ್ತಾರಂತ. ಅವಾಗ ಸಕಲೇಶ್ ಮಾದರ ಸರ್ ಮುಂತಾದ್ರೆಲ್ಲ ಬಂದು, ನೀವು ಇನ್ನೂ ಲಿಂಗೈಕ್ಯ ಆಗೋದು ಬೇಡ, ಇನ್ನು ನಿಮ್ಮ ಕೆಲಸ ಭಾಳ ಅದ, ನೀವೇನೋ ಬದುಕಬೇಕನ್ನುವಂತಹ ಮಾತು ಮನವಿ ಮಾಡ್ಕೊಂಡಾಗ ಅವ್ರು ನಿದ್ದೆಯಿಂದ ಎದ್ದಂಗ ಎಚ್ಚರಾದ್ರಂತ. ಇದೆಲ್ಲ ಪವಾಡದಾಗ ಬರ್ತಾವ. ಅದಕ್ಕೆ ಆ ಮಾದಣ್ಣನವರಿಗೆ ಬಹಳ ಸ ನಮ್ಮ ಶರಣರು ಮೆಚ್ತಿದ್ರು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛಾ ಪಡ್ತಾ ಇದ್ದೀನಿ. ಈಗ ಅವ್ರ ಕಾಯಕದ ಯಾವ್ದು ಹೇಳ್ದೆ ನಿಮ್ಗೆ? ಯಾವ್ದು ಹೇಳಿದ್ರಿ? ಹೂವ, ಹೂ ಹೂ ಹೇಳಿದ್ರಲ್ಲ ನಿಮ್ಮನ್ನ. ಆ ಹೂವಿನ ಬಗ್ಗೆ ಎರಡು ಮಾತು ಮುಗಿಸ್ತೀನಿ. ಏನು ಅಂದ್ರೆ, ಹೂವ ಇದು ಏನದ ಅಂದ್ರೆ ಎಲ್ಲಕ್ಕೂ ಬೇಕು, ಎಲ್ಲರಿಗೂ ಬೇಕು, ಎಲ್ಲ ಕಾಲಕ್ಕೂ ಬೇಕು. ಯಾವುದು? ಹೂವ. ಹೂವ ಮುಂಜಾನೆ ಏನ್ ಮಾಡ್ತದ? ಅರಳುತ್ತದ. ಅರಳುತ್ತದಿಲ್ಲ? ಅಳುವವರ ಮುಂದೆ ನಗುತ್ತದೆ, ನರಳುವವರ ಮುಂದೆ ಅರಳುತ್ತದೆ. ಯಾವುದು? ಹೂವ. ಅದಕ್ಕೆ ನಮ್ಮ ಕೊಳ್ಳ ಏನ್ ಹಾಕಿದ್ರು ತಂದು? ಕೊಳ್ಳ ಏನ್ ಹಾಕ್ಯಾರ? ಯಾಕೆ ಹಾಕಿದ್ರು ಗೊತ್ತಾಗಿಲ್ಲ ನಿಮಗೆ. ಅಂದ್ರೆ ನಾವು ಹೂವದಂಗ ಆಗ್ತೀವಿ, ನೀವು ಏನಾಗ್ರಿ? ಹೂವದಂಗ ಆಗ್ರಿ. ಹೂವ ಅಂದ್ರೆ ಏನು? ಹೂವ ಮುಂಜಾನೆ ಪೂಜಾಕ್ ಬೇಕು, ಸಾಯಂಕಾಲ ಶೃಂಗಾರಕ್ಕೆ ಬೇಕು, ಮದುವೆಗೆ ಅಲಂಕಾರಕ್ಕೆ ಬೇಕು.
ಸತ್ ಹೋದ್ಮೇಲೆ ಲಿಂಗೈಕ್ಯರಾದ್ಮೇಲೆ ಹೆಣ ಸಂಸ್ಕಾರ ಮಾಡಕ್ಕೆ ಹೂವನೇ ಬೇಕು. ಹೂದೆಷ್ಟು ಮಹತ್ವ ಅದ. ಅದಕ್ಕೊಬ್ಬ ಕವಿ ಹೇಳ್ತಾನೆ, ಗಿಡದಿ ಅರಳಿದ ಹೂ ಪ್ರಕೃತಿ ಸಖನಿಗೆ ಚಂದ, ಮಡದಿ ಮುಡಿದ ಹೂ ಯುವಕಂಗೆ ಚಂದ, ದೇವರ ಮುಡಿಗೇರಿದ ಹೂ ದೈವ ಭಕ್ತಂಗೆ ಚಂದ, ಬಿಡಿಗಾಸು ಹೂ ಒಳಗೆ ಮಂಕುತಿಮ್ಮ. ಅವ್ರು ಹೇಳ್ತಾರೆ, ಮುಂಜಾನೆ ಹಿಂಗೆ ಹೂವು ಅರಳ್ತಂದ್ರ ಪ್ರಕೃತಿ ಭಾಳ ಚಂದ ಕಾಣಿಸ್ತದ. ಅದೇ ಹೂವ ಒಬ್ಬ ಹೊಸದಾಗಿ ಮದುವೆ ಆದವ ತನ್ನ ಹೆಂಡತಿ ಕೊಟ್ಟನಂದ್ರ ಹೆಂಡತಿ ಖುಷಿ, ಇವನು ಖುಷಿ. ಅದೇ ಹೂವ ಒಬ್ಬ ಭಕ್ತ ದೇವ್ರಿಗೆ ಏರಿದನಂತಂದ್ರ ಆನಂದ. ಅದೇ ಹೂವ ಮುಂಜಾನೆ ಸಾಯಂಕಾಲ ತನಕ ಮಾರಿ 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 ಹೂಗಾರ ಏನ್ ಮಾಡ್ತಾರೆ, ರೊಕ್ಕ ಎಣಿಸ್ಕೊಂಡು ಖುಷಿಲಿ ಮನೆಗೆ ಹೋಯ್ತಾನ. ಎಷ್ಟು ಮಂದಿಗೆ ಆರ ಎಷ್ಟು ಮಂದಿಗೆ ಸಂತೋಷ ಕೊಡ್ತ ಹೂವ? ಕೊಟ್ಟು ತೋರ್ಸೋದಿಲ್ಲ ನಿಂಗೆ ಎಷ್ಟು ಮಂದಿಗೆ? ಹಾ, ಹೂವ ಎಷ್ಟು ಮಂದಿಗೆ ಆರಾಮ್ ಕೊಡ್ತದ, ಸಂತೋಷ ಕೊಡ್ತದ. ನೀವು ಯಾರಿಗೆ ಕೊಟ್ರಿ ಹೇಳ್ರೊಳೆ? ನೀವು ಎಷ್ಟು ಮಂದಿಗೆ ಸಂತೋಷ ಕೊಟ್ರಿ ಹೇಳ್ರಿ. ಮುಂಜಾನೆ ಎದ್ರಿ ಅಂದ್ರೆ ಸಾಯಂಕಾಲ ತನಕ ಎಷ್ಟು ಮಂದಿಗೆ ನಾವು ಸಂತೋಷ ಕೊಟ್ಟಿದ್ದೆವು. ಬರೇ ಮತ್ತೊಬ್ಬರಿಗೆ ನಿಂದ ಮಾಡ್ತೀವಿ, ಮತ್ತೊಬ್ಬರಿಗೆ ದ್ವೇಷ ಮಾಡ್ತೀವಿ, ಮತ್ತೊಬ್ಬರಿಗೆ ಕಾಲು ಹಿಡಿದು ಎಳಿತೀವಿ, ಮತ್ತೊಬ್ರಿಗೆ ಟೋಪಿ ಹಾಕ್ತೀವಿ, ಮತ್ತೊಬ್ರಿಗೆ ಕಿಶಾ ಹೊಡಿತೀವಿ, ಮತ್ತೊಬ್ಬರ ಮನಿ ಒಡಿತೀವಿ, ಮತ್ತೊಬ್ಬರ ಮನೆ ಜಗಳ ಹಚ್ತೀವಿ. ನಮ್ಮ ಕೆಲಸ ಇದೆ. ಹೂವಿನ ಕೆಲಸ ಏನದ? ಎಲ್ರಿಗೂ ಆರಾಮ್, ಎಲ್ಲ ಸಂತೋಷ ಕೊಡೋದ. ಅದಕ್ಕೆ ನಾವು ಹೂವಿನಂಗೆ ಆಗಬೇಕು ಅನ್ನುವಂಥ ಸಂದೇಶ ನಮ್ಗೆ ಹೂವ ಕೊಡ್ತದ. ಅದಕ್ಕೆ ಹೂವಿನ ಬಗ್ಗೆ ಇನ್ನೊಬ್ಬ ಕವಿ ಹೇಳ್ತಾರೆ, ಗಿಡದಲ್ಲಿದ್ದರೆ ಕವಿಗೆ ಸುಂದರ, ಜಡೆಯಲ್ಲಿದ್ದರೆ ಪ್ರೇಮಿಗೆ ಸುಂದರ, ಗುಡಿಯಲ್ಲಿದ್ದರೆ ಪೂಜಾರಿಗೆ ಸುಂದರ, ಕೆಳಗೆ ಬಿದ್ದರೆ ರೈತನಿಗೆ ಗೊಬ್ಬರ. ಏನು ಹೂವ! ಮುಂಜಾನೆ ಕವಿ ನೋಡ್ತಾನ, ವರ್ಣನೆ ಮಾಡ್ತಾನ. ಅದೇ ಹೂವ ಒಬ್ಬ ಪ್ರೇಮಿ ಪ್ರಿಯತಮೆಗೆ ಕೊಡ್ತಾನ, ಆನಂದ ಪಡ್ತಾನ. ಅದೇ ಹೂವ ಗುಡಿಯಾಗಿಟ್ಟು ಪೂಜಾರಿ ಖುಷಿ ಪಡ್ತಾನ. ಅದೇ ಹೂವ ಕೆಳಗೆ ಬಿತ್ತಂದ್ರೆ ರೈತನಿಗೆ ಗೊಬ್ಬರ ಆಗ್ತದ. ಅದಕ್ಕೆ ಹೂವ ಎಷ್ಟು ಜನರಿಗೆ ಸಂತೋಷ ಕೊಡ್ತದ. ಅದಕ್ಕೆ ಹೂವ ಹೂವ ತನಗೆ ಸೃಷ್ಟಿ ಮಾಡಿರ್ತಕ್ಕಂಥ ಪರಮಾತ್ಮನ ಮುಡಿಗೇರಿ ಧನ್ಯತೆಯನ್ನು ಪಡ್ತದ. ಮುಂಜಾನೆ ಎದ್ದು ನಗನಗ್ತಾ ಅರಳ್ತದ. ನಾವು ಮುಂಜಾನೆ ಎದ್ದು ಅಳ್ಕೋತ ಹೇಳ್ತೀವಿ, ಹೂವ ಏನು ಮಾಡ್ತದ? ನಕ್ಕೋತ ಹೇಳ್ತದ. ಅದಕ್ಕೆ ಹೂವಕ್ಕ ಭೇದ ಭಾವ ಇಲ್ಲ, ತಾರತಮ್ಯ ಇಲ್ಲ. ಹೂವಿಗೆ ಜಾತಿ, ಮತ, ಪಂಥ, ಲಿಂಗ ಯಾವುದು ಭೇದ ಇಲ್ಲ. ಶಿವನಿಗೆ ಏರ್ಸರ್ನೂ ನಗ್ತದೆ, ಶವಕ್ಕೆ ಏರ್ಸರ್ನೂ ನಗ್ತದೆ. ಶಿವನಿಗೆ ಏರ್ಸರ್ನೂ ಖುಷಿನೇ, ನೀವು ಹೆಣ್ಣ ಮೇಲೆ ಹಾಕ್ರೂ ಖುಷಿನೇ. ಅದಕ್ಕೆ ನಮಗೆ ದುಃಖ, ಹೆಣ ಇದ್ರೆ ನಾವು ಘಬರಸ್ತೇವೆ, ದೇವ್ರ ಗುಡಿ ಅಂದ್ರೆ ಖುಷಿಲಿ ಹೋಯ್ತೇವೆ. ಹೂವು ಹಂಗಿಲ್ಲ, ದೇವ್ರ ಗುಡಿ ಇದ್ರೂ ಖುಷಿ, ಅದು ಹೆಣ ಇದ್ರೂ ಖುಷಿ. ಅದಕ್ಕೆ ನಮ್ಮ ಬದುಕು ಹೆಂಗಾಗ್ಬೇಕ್ರಿ? ಹೆಂಗಾಗ್ಬೇಕು? ಹೂವಿನಂಗಾಗಬೇಕು. ಆಯ್ತದ? ಆಯ್ತದ? ಆಗಲ್ದು. ಆಯ್ತದ ಇಲ್ಲ? ನಮ್ಮ ಬದುಕು ಹೆಂಗದ ನೋಡ್ರಿ. ಮತ್ತೊಬ್ರಿಗೆ ದುಃಖ ಕೊಟ್ರೆ ನಾವು ಭಾಳ ಖುಷಿ ರೀ. ಉದಾಹರಣೆ, ಒಬ್ಬಾಕಿ ನಿಮಗೆಲ್ಲ ಒಬ್ಬಾಕಿ ಹೆಣ್ಮಗಳು ಸೀರೆ ತರ್ಲಕ್ಕೆ ಹೋಗ್ಯಾಳಂತ ದುಕಾನ್.
ಅವ ಸೀರೆ ತೋರ್ಸವ ಅಂದನಂತ, ಅಕ್ಕೋರಿ ಎಂಥ ಸೀರೆ ಬೇಕ್ರಿ ಅಂತ ಕೇಳಿದ್ರು. ಆಕೆ ಅಂತ ಅಂತ ಅವು ಅಂತ, ತಾಯಿ ಸೀರೆ ನೋಡಿ ನೆರೆಮನೆಗೆ ಹೊಟ್ಟೆ ಉರ್ಕೋಬೇಕು ಅಂತ ಸೀರೆ ತೋರ್ಸಂತ. ಇದು ನಮ್ಮ ಬದುಕಿದು. ಆಮೇಲೆ ಇನ್ನೊಂದು ನಮ್ಮ ಬದುಕು ಹೆಂಗದ ಅಂದ್ರೆ, ಒಬ್ಬ ಹಿಂಗೇನಪ್ಪ ಅಂದ್ರೆ ಒಬ್ಬ ಆಫೀಸಿಗೆ ಬಂದನಂತ ಒಬ್ಬ ನೌಕರದಾರ, ಮ್ಯಾಗಿನ ಬಾಸ್ ಕೇಳ್ದನಂತ, ಯಾಕೋ ಮುಖ ಸಪ್ಪಗಾಗ್ಯದ ಅಂತ. ಏನಿಲ್ಲ, ಮರುದಿನ ಬಂದನಂತ, ಖುಷಿಲಿ ಬಂದನಂತ. ಇವತ್ತು ಭಾಳ ಖುಷಿದಾಗಿದ್ದೀನಿ, ಯಾಕೋ ಭಾಳ ಸಪ್ಪಗಿತ್ತು ಮುಖ ಅಂತ ಕೇಳಿದಾಗ ಅವನಂತ, ನಿನ್ನ ನನ್ನ ಹೆಂಡತಿ ಹತ್ತು ಸಾವಿರ ಎರಡು ಸೀರೆ ಖರೀದಿ ಮಾಡ್ಯಾಳ, ಮತ್ತೆ ನಿನ್ನ ಖರೀದಿ ಮಾಡ್ಯಾಳ, ನಿನ್ನ ಮಾರಿ ಸಪ್ಪಗಿತ್ತು, ಇವತ್ತು ಯಾಕೆ ನಗಲತ್ತದಿ, ಖುಷಿ ಇದ್ದಿ ಅಂತ ಕೇಳಿದಾಗ ಅವನಂತ, ನಮ್ಮ ಹೆಂಡತಿ ನಿಮ್ಮ ಹೆಂಡತಿ ಸೀರೆ ತೋರ್ಸ್ಲಕ್ ಹೋಗ್ಯಾಳ ಇವತ್ತು. ಅಂದ್ರೆ ಇವತ್ತು ನಿಮ್ಮ ಬಾರಿ ಅದ, ಇವತ್ತು ನಾನು ಹೆಂಡತಿ ಏನು ಮಾಡ್ಯಾಳ, ನಿಮ್ಮ ಹೆಂಡತಿ ಸೀರೆ ತೋರ್ಸ್ಲಕ್ ಹೋಗ್ಯಾಳ, ಇವತ್ತು ನಿಮ್ಮ ಹೆಂಡತಿ ಎರಡು ಸೀರೆ ಖರೀದಿ ಮಾಡ್ತಾಳೆ, ನಿಮ್ಮ ಮುಖ ಹೆಂಗಾಯ್ತದ, ನನ್ನ ಮುಖದಂಗೆ ಆಯ್ತದ ಅಂತ ಹೇಳಿ ನಮ್ಮ ಮತ್ತೊಬ್ಬರು ದುಃಖ ಕೊಟ್ಟು ಖುಷಿ ಪಡ್ತಕ್ಕಂಥ ನಾವೆಲ್ಲಿ, ಮತ್ತೊಬ್ಬರಿಗೆ ಸಂತೋಷ ಪಡಿಸಿ ಖುಷಿ ಪಡುವಂಥ ಹೂವ ಎಲ್ಲಿ, ಅಂತ ಹೂ ಮಾರುವಂಥ ವ್ಯಕ್ತಿ ಮನಸ್ಸು ಹೆಂಗಿತ್ತು ನಮ್ಮ ಮಾದಣ್ಣವ್ರದ್ದು? ಹೂವಿನಂಥ ಮನಸ್ಸಿತ್ತವ್ರದ್ದು. ಎಂಥ ಮನಸ್ಸಿತ್ತು? ಹೂವಿನಂಥ ಮನಸ್ಸಿತ್ತು. ನಮ್ಮ ಮನಸ್ಸು ಹೆಂಗಾಗ್ಬೇಕು? ಹೂವಿನಂಗ ಮನಸ್ಸಾಗಬೇಕು. ಚಿಪ್ಪಿನೊಳಗಣ ಕಪ್ಪೆಯ ಚಿಪ್ಪಿನೊಳಗಣ ಮುತ್ತಿನಂತೆ ನಮ್ಮ ಮನಸ್ಸಾಗಬೇಕು. ಹಣತೆಯೊಳಗಿನ ಜ್ಯೋತಿಯಂತೆ ನಮ್ಮ ಮನಸ್ಸಾಗಬೇಕು. ಹೂವಿನೊಳಗಣ ಮಕರಂದದಂತೆ ನಮ್ಮ ಮನಸ್ಸಾಗಬೇಕು. ನಮ್ಮ ಬದುಕು ಮತ್ತೊಬ್ಬರಿಗೆ ಉಪಕಾರಿ ಆಗಬೇಕು. ನಾಲ್ಕು ಜನರಿಗೆ ಬೇಕಾದವರಾಗಿ ಬಾಳ್ಬೇಕು. ನಾಲ್ಕು ಜನರಿಂದ ಅಹುದಹುದೆನಿಸಿಕೊಳ್ಳಬೇಕು. ಮಾತಾಡಿದ್ರೆ ಮುತ್ತಾಡಿದಂಗೆ ಇರ್ಬೇಕನ್ನುವಂತಹ ಮಾತನ್ನು ನಮಗೆ ಶರಣರು ಹೇಳ್ಯಾರ. ಅಂತಹ ಶರಣರ ಮಾತನ್ನ ಕೇಳಿ ನಮ್ಮ ನಿಮ್ಮ ಬದುಕನ್ನ ಹಸಿರು ಮಾಡ್ಕೊಂಬರಿ, ಬದುಕು ಚಂದ ಮಾಡ್ಕೊಂಬರಿ ಅನ್ನುವಂತಹ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.